ಕೇವಲ 3ನೇ ಕ್ಲಾಸ್ ಕಲ್ತಿರ್ತಕ್ಕಂಥ ವ್ಯಕ್ತಿ ಇಡೀ ಭಾರತೀಯ ಸಿನಿಮಾ ರಂಗವನ್ನ ಆಳಿದ್ರು ಅಂತ ಹೇಳಿದ್ರೆ ಅದು ಸಣ್ಣ ಸಂಗತಿ ಅಲ್ಲ.
ಹ್ಮ್.
82ನೇ ಇಸ್ವಿನಲ್ಲಿ ಕೂಲಿ ಫಿಲ್ಮ್ ಶೂಟಿಂಗ್ ಆಗ್ತಿತ್ತು ಬೆಂಗಳೂರಲ್ಲಿ.
ಓ
ಆಗ ಅಮಿತಾಬ್ ಬಚ್ಚನ್ ಬಿದ್ದು ಗಾಯ ಮಾಡ್ಕೊಳ್ತಾರೆ, ಹೊಟ್ಟೆ ಒಳಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಗ್ತದೆ, ಆಸ್ಪತ್ರೆ ಅಡ್ಮಿಟ್ ಆಗ್ತಾರೆ.
ಓಹೋ.
ಇಡೀ ದೇಶ ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದೆ. ಆಗ ಒಂದ್ ದಿವಸ ಬೆಳಿಗ್ಗೆ ರಾಜ್ಕುಮಾರ್ ಎದ್ದುಕೊಂಡು ಯಾರಿಗೂ ಹೇಳದೆ ಕಾರಲ್ಲಿ ನಂಜನಗೂಡಿಗೆ ಬರ್ತಾರೆ, ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ಉರುಳು ಸೇವೆಯನ್ನ ಮಾಡಿಕೊಂಡು ಅಮಿತಾಬ್ ಬಚ್ಚನಿಗೋಸ್ಕರ ಪ್ರಾರ್ಥನೆ ಮಾಡ್ಕೊಂಡು ಹಿಂದಕ್ಕೆ ಬರ್ತಾರೆ.
ಹ್ಮ್. ಓ ಓ.
ಅವರ ಸಿನಿಮಾಗಳು ಅಂತ ಹೇಳಿದ್ರೆ ಅದು ಎಲ್ಲ ಮೌಲ್ಯಗಳ ರಸಪಾಕ ಅಂತ ನಾ ಕರೀತೇನೆ.
ಹ್ಮ್ ಹ್ಮ್
ಎಲ್ಲಿ ಕೂಡ ಸಮಾಜಕ್ಕೆ ತಪ್ಪು ಸಂದೇಶವನ್ನ ಕೊಡಬಾರ್ದು ಅಂತ ರಾಜ್ಕುಮಾರ್ ಅವರ ಕಾಳಜಿತ್ತು.
ಹ್ಮ್ ಹ್ಮ್
ಅವರು ಕನ್ನಡ ಬಿಟ್ಟು ಬೇರೆ ಯಾವುದೇ ಭಾಷೆಯ ಸಿನಿಮಾದಲ್ಲಿ ಅಭಿನಯ ಮಾಡಿಲ್ಲ ಅಂತ ಹೇಳೋದು ಕೂಡ ರೋಚಕ ಸಂಗತಿ. ಇನ್ನೊಂದು ಬಹಳ ಅದ್ಭುತ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಯಾವ ಚಿತ್ರದಲ್ಲಿ ಕೂಡ ಕುಡಿಯುವಂತಹ, ಸಿಗರೇಟ್ ಸೇದುವಂತಹ, ಹೆಂಗಸರನ್ನ ಅಪಮಾನ ಮಾಡುವಂತಹ ಪಾತ್ರಗಳನ್ನ ಮಾಡಿಲ್ಲ ಅಂತ ಹೇಳೋದು ಕೂಡ ಬಹಳ ಅದ್ಭುತ, ಬಹಳ ಅದ್ಭುತ. ಆದ್ರೆ ಒಂದು ಸಿನಿಮಾ ಬಂಗಾರದ ಮನುಷ್ಯ ಸತತವಾಗಿ ಬೆಂಗಳೂರಿನ ಭೂಮಿಕಾ ಥಿಯೇಟರ್ ಅಲ್ಲಿ 3 ವರ್ಷ 4 ವರ್ಷ ಓಡಿತು ಅಂತ ಹೇಳುವಂತದ್ದು. ಸಾವಿರ ಸಾವಿರ ಜನ ಬಂದು ಫಿಲ್ಮ್ ನೋಡ್ತಾ ಹೋದ್ರು. ಈ ದಾಖಲೆಯನ್ನ ಬೇರೆ ಯಾವುದೇ ಫಿಲ್ಮ್ ಮಾಡಿಲ್ಲ ಅಂತ ಹೇಳೋದನ್ನ ನಾನು ಉಲ್ಲೇಖ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ 108 ದಿವಸಗಳ ಅರಣ್ಯದ ಆ ಕಾಲವನ್ನ ಕಳೆದು ರಾಜ್ಕುಮಾರ್ ಮತ್ತೆ ವಾಪಸ್ ಬರುವಾಗ ವೀರಪ್ಪನವರನ್ನು ಸನ್ಮಾನ ಮಾಡಿ ಕಳಿಸ್ತಾರೆ, ಶಾಲಾ ಕಳಿಸ್ತಾರೆ.
ಹ್ಮ್ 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 ಹ್ಮ್. ಸರ್ ನಮಸ್ಕಾರ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತನಾಡೋದು ಅಂತಂದ್ರೆ ಒಂದು ಸೆಲೆಬ್ರೇಷನ್. ಇವತ್ತು ಅವ್ರು ಬದುಕಿದ್ರೆ 96ನೇ ಹುಟ್ಟುಹಬ್ಬವನ್ನ ಆಚರಿಸಬಹುದಾಗಿತ್ತು. ಡಾಕ್ಟರ್ ರಾಜ್ಕುಮಾರ್ ನಟ ಸಾರ್ವಭೌಮ ಆಗ್ತಾರೆ, ಯಾಕಾಗಿ ಸರ್?
ಎಲ್ರಿಗೂ ಕೂಡ ನಮಸ್ಕಾರ. ರಾಜ್ಕುಮಾರ್ ಅವರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಮುಗಿದು ಹೋಗುವಂತ ಅಧ್ಯಾಯ ಅಲ್ಲ ಅದು.
ಹ್ಮ್
ಕೇವಲ 3ನೇ ಕ್ಲಾಸ್ ಕಲ್ತಿರ್ತಕ್ಕಂಥ ವ್ಯಕ್ತಿ ಇಡೀ ಭಾರತೀಯ ಸಿನಿಮಾ ರಂಗವನ್ನ ಆಳಿದ್ರು ಅಂತ ಹೇಳಿದ್ರೆ ಅದು ಸಣ್ಣ ಸಂಗತಿ ಅಲ್ಲ.
ಹ್ಮ್
ಕರ್ನಾಟಕದ ಜನರನ್ನ ಅಭಿಮಾನಿ ದೇವರುಗಳು ಅಂತ ಕರೆಯುವುದರ ಮೂಲಕ ಆ ಮನುಷ್ಯ ಎಷ್ಟೊಂದು ಅದ್ಭುತ ಸಿನಿಮಾಗಳನ್ನ ಕೊಡ್ತಾ ಹೋದ್ರು, ಎಷ್ಟೊಂದು ಸರಳವಾಗಿ ಬದುಕಿದ್ರು, ಎಷ್ಟೊಂದು ಮಾನವೀಯ ಸಂದೇಶ ಜಗತ್ತಿಗೆ ಕೊಡ್ತಾ ಹೋದ್ರು. ಇದನ್ನೆಲ್ಲ ನೆನಪಿಸ್ಕೊಂಡಾಗ ನಿಜಕ್ಕೂ ನಮ್ಗೆ ರೋಮಾಂಚನ ಆಗುವಂತದ್ದು.
ಹ್ಮ್.
ರಾಜ್ಕುಮಾರ್ ಹುಟ್ಟಿರ್ತಕ್ಕಂಥದ್ದು ಗಾಜನೂರು ಅಂತ ಹೇಳುವಂತ ಒಂದು ಪುಟ್ಟ ಗ್ರಾಮದಲ್ಲಿ. ಕರ್ನಾಟಕ ಬಂದ ನಂತರ ಅವರು ನಾಟಕ ರಂಗದ ಮೂಲಕ ಸಿನಿಮಾಕ್ ಬಂದಿರತಕ್ಕಂಥವ್ರು. ಯಾರೆಲ್ಲ ಆಗಿನ ಕಾಲದಲ್ಲಿ ನಾಟಕದ ಮೂಲಕ ಸಿನಿಮಾಕ್ ಬಂದಿದಾರ ಅವ್ರು ಲೆಜೆಂಡ್ಸ್ ಗಳಾಗಿ ಕರೀತಾ ಹೋಗಿದ್ದಾರೆ.
ಹೌದು,
ಹಾಗೆ ರಾಜ್ಕುಮಾರ್ ಅವರು ಕೂಡ ನಾಟಕದ ಮೂಲಕ ಬಂದವರು. ಗುಬ್ಬಿ ವೀರಣ್ಣ ನಾಟಕ ಮಂಡಳಿ ಮೂಲಕ ಅವರು ಸಿನಿಮಾ ರಂಗವನ್ನ ಪ್ರವೇಶ ಮಾಡಿದವರು. ಇವತ್ತು ನಾವರ ಸಿನಿಮಾಗಳ ಬಗ್ಗೆ ಜಾಸ್ತಿ ಮಾತಾಡೋದಕ್ಕಿಂತ ಅವರ ಸಾಧನೆಗಳ ಬಗ್ಗೆ, ಬದುಕಿನ ಬಗ್ಗೆ ಮಾತಾಡ್ತಾ ಹೋದ್ರೆ ಬಹಳ ಅದ್ಭುತ ಅಂತ ಅನಿಸುತ್ತೆ.
ನಿಜ ಸರ್.
54ನೇ ಇಸ್ವಿಯಲ್ಲಿ ಬೇಡ್ರ ಕಣ್ಣಪ್ಪ ಸಿನಿಮಾದಲ್ಲಿ ಅವರ ಅಭಿನಯ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕಿಂತ ಮೊದಲು ಕೆಲವು ಸಿನಿಮಾಗಳಲ್ಲಿ ಸಣ್ಣ ಸಣ್ಣ ಪಾತ್ರಗಳನ್ನ ಮಾಡಿದ್ರು. ಆದ್ರೆ ನಾಯಕನಾಗಿ ನಟಿಸಿರ್ತಕ್ಕಂತಹ ಮೊದಲ ಸಿನಿಮಾ ಬೇಡ್ರ ಕಣ್ಣಪ್ಪ. ಅಲ್ಲಿಂದ ಆರಂಭ ಮಾಡಿ 2000 ಇಸ್ವಿಯ ಶಬ್ದವೇದಿ ತನಕ ಸುಮಾರು 210 ಸಿನಿಮಾಗಳನ್ನು ಪೂರ್ತಿ ಮಾಡ್ತಾರೆ.
ಹ್ಮ್ ಹ್ಮ್
ಎಲ್ಲಾ ಸಿನಿಮಾಗಳನ್ನು ಗೆಲ್ಲಿಸ್ತಾ ಹೋಗ್ತಾರೆ. ಪ್ರತಿ ಒಂದು ಸಿನಿಮಾದ ಮೂಲಕ ಸಾಮಾಜಿಕ ಸಂದೇಶಗಳನ್ನ ಕೊಡ್ತಾ ಹೋಗ್ತಾರೆ. ಅವರ ಸಿನಿಮಾಗಳು ಅಂತ ಹೇಳಿದ್ರೆ ಅದು ಎಲ್ಲ ಮೌಲ್ಯಗಳ ರಸಪಾಕ ಅಂತ ನಾ ಕರೀತೇನೆ.
ಹ್ಮ್ ಹ್ಮ್
ಎಲ್ಲಿ ಕೂಡ ಸಮಾಜಕ್ಕೆ ತಪ್ಪು ಸಂದೇಶವನ್ನ ಕೊಡಬಾರ್ದು ಅಂತ ರಾಜ್ಕುಮಾರ್ ಅವರ ಕಾಳಜಿತ್ತು.
ಹ್ಮ್ ಹ್ಮ್
ಕಥೆಯನ್ನ ಸೆಲೆಕ್ಟ್ ಮಾಡುವಾಗಲೇ ಅದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡ್ತಾ ಹೋಗ್ತಾ ಇದ್ರು. ಮುಖ್ಯವಾಗಿ ಅವರು ಕನ್ನಡ ಬಿಟ್ಟು ಬೇರೆ ಯಾವುದೇ ಭಾಷೆಯ ಸಿನಿಮಾದಲ್ಲಿ ಅಭಿನಯ ಮಾಡಿಲ್ಲ ಅಂತ ಹೇಳೋದು ಕೂಡ ರೋಚಕ ಸಂಗತಿ.
ನಿಜ.
ಅವಕಾಶ ಇತ್ತು ಅವರಿಗೆ, ಸಾಕಷ್ಟು ಆಮಂತ್ರಣಗಳಿದ್ದವು, ಬಟ್ ರಾಜ್ಕುಮಾರ್ ಯಾವುದೇ ಫಿಲ್ಮಿಗೆ ಹೋಗ್ಲಿಲ್ಲ. ಆಮೇಲೆ ಇನ್ನೊಂದು ಬಹಳ ಅದ್ಭುತ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಯಾವ ಚಿತ್ರದಲ್ಲಿ ಕೂಡ ಕುಡಿಯುವಂತಹ, ಸಿಗರೇಟ್ ಸೇದುವಂತಹ, ಹೆಂಗಸರನ್ನ ಅಪಮಾನ ಮಾಡುವಂತಹ ಪಾತ್ರಗಳನ್ನ ಮಾಡಿಲ್ಲ ಅಂತ ಹೇಳೋದು ಕೂಡ ಬಹಳ ಅದ್ಭುತ, ಬಹಳ ಅದ್ಭುತ. ರಾಜ್ಕುಮಾರ್ ಗ್ರೇಟ್ ಆಗ್ಲಿಕ್ಕೆ ಕಾರಣ ಅದು. ಅವರ 31 ಸಿನಿಮಾಗಳು 53 ಬಾರಿ 7 ಭಾಷೆಗಳಿಗೆ ರಿಮೇಕ್ ಆಗಿವೆ.
ಹ್ಮ್ ಹ್ಮ್ ಹ್ಮ್
ಈ ಸಾಧನೆ ಬೇರೆ ಯಾರು ಭಾರತದಲ್ಲಿ ಮಾಡಿಲ್ಲ ಅಂತ ಹೇಳುವಂತದ್ದು. ಜರ್ಮನಿ ಸರ್ಕಾರದ ಮೂಲಕ ಕೆಂಟಕ್ಕಿ ಕರ್ನಲ್ ಪ್ರಶಸ್ತಿ ಪಡೆದಿರ್ತಕ್ಕಂತಹ ಮೊತ್ತ ಮೊದಲ ಭಾರತೀಯ ಡಾಕ್ಟರ್ ರಾಜ್ಕುಮಾರ್ ಅವರು.
ಹ್ಮ್
ಅಭಿನಯಕ್ಕೋಸ್ಕರ ಡಾಕ್ಟರೇಟ್ ಪಡೆದಿರ್ತಕ್ಕಂತಹ ಮೊದಲ ನಟ ಡಾಕ್ಟರ್ ರಾಜ್ಕುಮಾರ್ ಅವರು. ಈ ಸಾಧನೆಗಳನ್ನ ಬೇರೆ ಯಾರು ಕೂಡ ಅಳಿಸಿ ಹಾಕ್ಲಿಕ್ಕಾಗೋದಿಲ್ಲ. ಈ ಕಾರಣಕ್ಕೆ ರಾಜ್ಕುಮಾರ್ ಬಹಳ ಗ್ರೇಟ್, ಬಹಳ ಗ್ರೇಟ್ ಆಗ್ತಾರೆ.
ನಿಜ.
ನಾನು ಒಂದು ಸಿನಿಮಾದ ಬಗ್ಗೆ ಮಾತಾಡ್ಲೇಬೇಕು. ಅವರ ಹೆಚ್ಚಿನ ಸಿನಿಮಾಗಳು ಶತಮಾನೋತ್ಸವ ಕಂಡಿದೆ, ಸುವರ್ಣ ಮಹೋತ್ಸವ ಕಂಡಿದೆ, ವಜ್ರ ಮಹೋತ್ಸವ ಕಂಡಿದೆ. ಆದ್ರೆ ಒಂದು ಸಿನಿಮಾ ಬಂಗಾರದ ಮನುಷ್ಯ, ಟಿ.ಕೆ.
ಹ್ಮ್ ಹ್ಮ್ ಹ್ಮ್
ರಾಮರಾವ್ ಅವರ ಕಾದಂಬರಿ ಆಧಾರಿತ ಫಿಲ್ಮ್, ಒಬ್ಬ ಕೃಷಿಕನ ಕಥೆ ಇರತಕ್ಕಂಥ ಸಿನಿಮಾ ಅದು.
ಹ್ಮ್
ಸತತವಾಗಿ ಬೆಂಗಳೂರಿನ ಭೂಮಿಕಾ ಥಿಯೇಟರ್ ಅಲ್ಲಿ 3 ವರ್ಷ 4 ವರ್ಷ ಓಡಿತು ಅಂತ ಹೇಳುವಂತದ್ದು. ಒಂದು ಶೋ ಕೂಡ ಕಟ್ಟಾಗ್ಲಿಲ್ಲ. ಸಾವಿರ ಸಾವಿರ ಜನ ಬಂದು ಫಿಲ್ಮ್ ನೋಡ್ತಾ ಹೋದ್ರು. ಈ ದಾಖಲೆಯನ್ನ ಬೇರೆ ಯಾವುದೇ ಫಿಲ್ಮ್ ಮಾಡಿಲ್ಲ ಅಂತ ಹೇಳೋದನ್ನ ನಾನು ಉಲ್ಲೇಖ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅಮೆರಿಕಾದ ಫೋರ್ಬ್ಸ್ ಪತ್ರಿಕೆಯವರು ಜಗತ್ತಿನ ಶ್ರೇಷ್ಠವಾದ 25 ಸಿನಿಮಾಗಳು ಸೆಲೆಕ್ಟ್ ಮಾಡಿದ್ದಾರೆ. ಅದ್ರಲ್ಲಿ ಒಂದು ಸಿನಿಮಾ ಖಂಡಿತವಾಗಿ ಬಂಗಾರದ ಮನುಷ್ಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದು ಗೆದ್ದಿದ್ದು ರಾಜ್ಕುಮಾರ್ ಅವರ ಸಾತ್ವಿಕವಾಗಿರ್ತಕ್ಕಂಥ ಪಾತ್ರದ ಮೂಲಕ. ಇನ್ನೂ ಅದ್ಭುತವಾದಂತ ತಿಳಿಸ್ಬೇಕು ನಾನು. ಅವರ ನೂರಾರು ಸಿನಿಮಾಗಳು ಮತ್ತೆ ಮತ್ತೆ ಬಿಡುಗಡೆ ಆದವು, ಮತ್ತೆ ಮತ್ತೆ ಬಿಡುಗಡೆ ಆಗ್ತಾನೆ ಇವೆ.
ಹ್ಮ್.
ಇದರ ಜೊತೆಗೆ 1996 ನಲ್ಲಿ ಫಾಲ್ಕೆ ಪ್ರಶಸ್ತಿ ಪಡೆದಿರ್ತಕ್ಕಂಥ ಮೊದಲ ಕನ್ನಡಿಗನಾಗಿ ಅವರು ಕೂಡ ಇತಿಹಾಸಕ್ಕೆ ಸೇರಿ ಹೋಗ್ತಾರೆ. ಈ ಸಾಧನೆ ಕೂಡ ಬೇರೆ ಯಾರೂ ಮಾಡಿಲ್ಲ ಅಂತ ಹೇಳೋದನ್ನ ಉಲ್ಲೇಖ ಮಾಡ್ತೇನೆ.
ಎಂಥ ಅದ್ಭುತ ಸಾಧನೆ ಸರ್ ಇದು. ಒಂದು ಪಾರ್ಟ್ ಆದ್ರೆ ನಾನು ಹೆಚ್ಚು ಕಡಿಮೆ ನಿಮ್ಮ ಎಲ್ಲಾ ಲೇಖನಗಳನ್ನ ಓದ್ತಾನೆ ಬೆಳೆದವನು. ಪ್ರತಿನಿತ್ಯ ಅನ್ನೋ ತರ ಒಂದೊಂದಾದ್ರೂ ಬರೀತೀರಿ. ನಿಮ್ಮ ಸ್ಫೂರ್ತಿಯ ಕಥೆಗಳು ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸ್ತವೆ. ಮತ್ತೆ ಪ್ರತಿಯೊಬ್ಬ ಲೆಜೆಂಡ್ ನ ಬಗ್ಗೆ ನೀವು ನಮ್ಗೆ ಎಷ್ಟೋ ವಿಚಾರಗಳು, ಗೊತ್ತೇ ಇಲ್ಲದಂತ ವಿಚಾರಗಳನ್ನ ಪರಿಚಯ ಮಾಡ್ತೀರಿ. ಹಾಗೆ ರಾಜ್ಕುಮಾರ್ ಅವ್ರ ಬಗ್ಗೆ ಒಂದ್ ಎರಡು ಮೂರು ಮಾನವೀಯ ಮುಖಗಳ ಕಥೆಗಳೇನಾದ್ರೂ ಇದ್ರೆ ಚುಟುಕಾಗಿ ಶೇರ್ ಮಾಡ್ಬೋದಾ ಸರ್?
ತುಂಬಾ ಅದ್ಭುತವಾಗಿರ್ತಕ್ಕಂಥ ಪಾಯಿಂಟ್ಸ್ಗಳಿದೆ ಅವಿನಾಶ್.
ಎಸ್ ಎಸ್,
ಅದನ್ನ ಹೇಳ್ತಾ ಹೋದ್ರೆ ಮುಗಿಯುವಂತದ್ದಲ್ಲ, ಅದು ಅಷ್ಟು ಕಾದಂಬರಿ ಬರೆಯುವಷ್ಟು ಸಾಧ್ಯತೆಗಳಲ್ಲಿ ಇರ್ತಕ್ಕಂಥದ್ದು.
ಹೌದು ಹೌದು, ಹೇಳಿ ಹೇಳಿ ಸರ್.
ಬಹಳ ಚೆನ್ನಾಗಿದೆ.
ಹೌದಾ?
ರಾಜ್ಕುಮಾರ್ ಅನ್ನು ಮುಂದೆ ಕೂರಿಸ್ಕೊಂಡು 1 ಗಂಟೆ ನಂಗೆ ಮಾತಾಡುವ ಅವಕಾಶ ಸಿಕ್ಕಿತ್ತು. ನನ್ನ ಲೈಫಿನ ಸ್ಮರಣೀಯವಾಗಿರ್ತಕ್ಕಂಥ ಅವಕಾಶ ಅದು.
ಒಬ್ಬ ಓ
ಅದನ್ನ ಬೇಸಾಗಿಟ್ಕೊಂಡು ನಾನು ಕೆಲವು ಘಟನೆಗಳನ್ನು ಹೇಳ್ತಾ ಹೋಗ್ತೇನೆ.
ಎಸ್.
ಬಹಳ ಮುಖ್ಯವಾಗಿ ರಾಜ್ಕುಮಾರ್ ಸಮಕಾಲೀನರಾಗಿರ್ತಕ್ಕಂಥ MGR ಅವರು, ಶಿವಾಜಿ ಗಣೇಶನ್ ಅಂತವರು, NTR ಅಂತವರು, ಇವರೆಲ್ಲ ಬಹಳ ದೊಡ್ಡ ನಟರು. ಆದ್ರೆ ಅವರು ಯಾರು ಸಿಂಗರ್ಸ್ಗಳಾಗಿರ್ಲಿಲ್ಲ.
ಹೌದು.
ಆದ್ರೆ ರಾಜ್ಕುಮಾರ್ ಅವರು ಸಿಂಗರ್ ಕೂಡ ಆಗಿದ್ರು, ಸಿಂಗಿಂಗ್ ಮಾಡೋದಕ್ಕೆ ನ್ಯಾಷನಲ್ ಅವಾರ್ಡ್ ಕೂಡ ತಗೊಂಡ್ರು.
ಹೌದು.
ಇದು ಬಹಳ ಗ್ರೇಟ್ ಅಂತ ನಂಗೆ ಅನಿಸ್ತಾ ಇದೆ. ಅಲ್ಲೊಂದು ಅದ್ಭುತ ಪಾಯಿಂಟ್ ನಾನು ನಿಮ್ಗೆ ಹೇಳಬೇಕು. ರಾಜ್ಕುಮಾರ್ ಅವರು ಅಭಿನಯ ಮಾಡಿರ್ತಕ್ಕಂತಹ ಹೆಚ್ಚಿನ ಸಿನಿಮಾಗಳಲ್ಲಿ, ಆರಂಭದ ಫಿಲ್ಮ್ಗಳಲ್ಲಿ PB Srinivas ಅವರು ಹಾಡಿರ್ತಕ್ಕಂಥದ್ದು. ಆಗ ರಾಜ್ಕುಮಾರ್ ಅವರು ನನ್ನ ಆತ್ಮ ಅಂತ ಕರೀತಾ ಇದ್ರು.
ಓ,
ಎಲ್ಲ ಹಾಡನ್ನ PBS ಹಾಡ್ತಾ ಇದ್ರು.
ಹೌದಪ್ಪ.
ನಾನು ಒಂದು ಹಾಡು ನೆನಪು ಮಾಡ್ತೇನೆ, ಬಹಳ ಚಂದವಾಗಿರ್ತಕ್ಕಂತಹ ರಾಜ್ಕುಮಾರ್ 150ನೇ ಸಿನಿಮಾದ ಹಾಡದು, ಗಂಧದ ಗುಡಿ ಸಿನಿಮಾದ ಹಾಡು.
ಹ್ಮ್ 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 ನಾವು ಆಡುವ ನುಡಿ ಅಲ್ವಾ?
ಹೌದು, ಆ ಹಾಡನ್ನ PBS ಬಹಳ ಚೆನ್ನಾಗಿ ಹಾಡ್ತಾರೆ.
ಹೌದು.
ಆಮೇಲೆ ಅದೇ ಸಿನಿಮಾದಲ್ಲಿ ಮುಂದೆ ಶಿವರಾಜ್ ಕುಮಾರ್ ಅಭಿನಯ ಮಾಡ್ತಾರೆ, ಆ ಪದ್ಯವನ್ನ ರಾಜ್ಕುಮಾರ್ ಹಾಡ್ತಾರೆ.
ರಾಜ್ಕುಮಾರ್ ಹಾಡ್ತಾರೆ. ಹೌದು.
ಆಗ ರಾಜ್ಕುಮಾರ್ ಹೇಳ್ತಾರೆ, ನಂಗೆ PBS ಚೆನ್ನ ಅಷ್ಟು ಹಾಡ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ, ಅವರೇ ಹಾಡ್ಬೇಕಾಗಿತ್ತು ಪದ್ಯವನ್ನ ಅಂತ ಹೇಳ್ತಾರೆ.
ಹೌದು ಹೌದು,
ಈ ಸರಳತೆ ನಿಮ್ಗೆ ಬೇರೆ ಯಾರಲ್ಲೂ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ನಿಜ ನಿಜ ನಿಜ.
ಇನ್ನೊಂದು ಬಹಳ ನಂಗೆ ಇಷ್ಟವಾಗಿರ್ತಕ್ಕಂಥ ಪಾಯಿಂಟ್, 82ನೇ ಇಸ್ವಿನಲ್ಲಿ ಕೂಲಿ ಫಿಲ್ಮ್ ಶೂಟಿಂಗ್ ಆಗ್ತಿತ್ತು ಬೆಂಗಳೂರಲ್ಲಿ.
ಓ
ಆಗ ಅಮಿತಾಬ್ ಬಚ್ಚನ್ ಬಿದ್ದು ಗಾಯ ಮಾಡ್ಕೊಳ್ತಾರೆ, ಹೊಟ್ಟೆ ಒಳಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಗ್ತದೆ, ಆಸ್ಪತ್ರೆ ಅಡ್ಮಿಟ್ ಆಗ್ತಾರೆ.
ಓಹೋ.
ಇಡೀ ದೇಶ ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದೆ, ಯಜ್ಞಗಳನ್ನ ಮಾಡ್ಕೊಳ್ತಾ ಇದೆ, ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಹ್ಮ್. ಓಹೋ ಓಹೋ.
ಆಗ ಒಂದ್ ದಿವಸ ಬೆಳಿಗ್ಗೆ ರಾಜ್ಕುಮಾರ್ ಎದ್ದುಕೊಂಡು ಯಾರಿಗೂ ಹೇಳದೆ ಕಾರಲ್ಲಿ ನಂಜನಗೂಡಿಗೆ ಬರ್ತಾರೆ, ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ಉರುಳು ಸೇವೆಯನ್ನ ಮಾಡಿಕೊಂಡು ಅಮಿತಾಬ್ ಬಚ್ಚನಿಗೋಸ್ಕರ ಪ್ರಾರ್ಥನೆ ಮಾಡ್ಕೊಂಡು ಹಿಂದಕ್ಕೆ ಬರ್ತಾರೆ.
ಓ ಓ ಹೌದಾ? ಹಾ ಹಾ
ಆಗ ಮಕ್ಕಳು ಕೇಳ್ತಾರೆ, ಯಾಕಪ್ಪ ಹೋದ್ರಿ ನೀವು ಪ್ರಾರ್ಥನೆ ಮಾಡ್ಲಿಕ್ಕೆ ಅಂತ ಹೇಳಿ.
ಹಾ ಹಾ ಹಾ.
ಆಗ ರಾಜ್ಕುಮಾರ್ ಹೇಳ್ತಾರೆ, ಅವರು ಒಬ್ಬ ನಟ, ನಾನೊಬ್ಬ ನಟ, ನನ್ನ ಕರ್ತವ್ಯ ಅದು ಅಂತ ಹೇಳ್ತಾರೆ.
ಕರೆಕ್ಟ್. ಓ ಓ ಓ.
ಇನ್ನೊಂದು ಮಾತು ಹೇಳ್ತಾರೆ, ಸೊ ಈ ಘಟನೆಯ ಕಾರಣಕ್ಕೋಸ್ಕರ ಬೆಂಗಳೂರಿನ ಹೆಸರು ಹಾಳಾಗಬಾರದು ಎಂಬ ಕಾರಣಕ್ಕೋಸ್ಕರ ಹೋದೆ ಅಂತ ರಾಜ್ಕುಮಾರ್ ಹೇಳ್ತಾರೆ.
ನೋಡಿ.
ಒಂದು 3ನೇ ಕ್ಲಾಸ್ ಕಲ್ತಿರ್ತಕ್ಕಂಥ ವ್ಯಕ್ತಿ ಈ ರೀತಿ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಕರೆಕ್ಟ್.
ಇನ್ನೊಂದು ಘಟನೆ ನೆನಪು ಮಾಡ್ಕೊಳ್ತೇನೆ. 1987 ಅಲ್ಲಿ ಅಮಿತಾಬ್ ಬಚ್ಚನ್ ಅವರು ಮಿಸ್ ವರ್ಲ್ಡ್ ಸ್ಪರ್ಧೆ ಏರ್ಪಡಿಸ್ತಾರೆ ಬೆಂಗಳೂರಲ್ಲಿ.
ಹ್ಮ್.